ಆವರಣ ನನ್ನ ಸುತ್ತ ಇದ್ದಂಗೆ ಅನಿಸ್ತು.
ಅನಿಸ್ತು, ಪಕ್ಕ ಅನಿಸ್ತು
ಹೌದು.
ಅಷ್ಟೇ. ಒಂದು ಆವರಣ ನಿಮ್ಮ ಮಕ್ಕಳಿಗೆ ಅದೇ ಆವರಣ ಕೊಡ್ರಿ. ಅವ್ರು ಎಲ್ಲೆಲ್ಲ ನೋಡಿ, ನಿಮ್ಮ ಮಕ್ಕಳು ಹೊರಗೆ ಹೋದ್ರಪ್ಪ ಅಂದ್ರೆ ಹೊಳ್ಳಿ ಬರ್ತಾರ ಗೊತ್ತಿಲ್ಲ, ಏನೋ ಆಗ್ಬೋದು. ಅದಕ್ಕೊಂದು ಇದು ಇತ್ತು ಗೊತ್ತದನ. ಅವು ಅದು ತಾಯಿ ತಾಯಂದಿರಿಗೆ ಮಕ್ಕಳು ನಮಸ್ಕಾರ ಕೊಡ್ತಾರೆ, ಹೋಗಿ ಬಾ ಮಗನ ಅಂತಿದ್ರು, ಹೋಗಿ ಬಾ ಮಗನೇ ಅಂತಿದ್ರು. ಆ ಹೋಗಿ ಬಾ ಮಗನೇ ಅನ್ನೋ ವಾಕ್ಯದೊಳಗೆ ಮಾತೃತ್ವ ಇತ್ತು, ಶಕ್ತಿ ಇತ್ತು. ಅದು ಅವ್ರಿಗೆ ಕರ್ಕೊಂಡ್ಬರ್ತಾರೆ. ಈಗ ಹೋತಂದ್ರು ಏನಂದ, ಹಾಯ್ ಹೋಗೋ ಹೋಗು ಹೊಕ್ಕವ ಅಷ್ಟೇ. ಕಳ್ಕೊಂಡ್ಬಿಟ್ಟು ನಾವು ಮಾತೃತ್ವದ ಛಾಯೆ, ಮಾತೃತ್ವ ಶಕ್ತಿಯನ್ನು, ಯೋಗದ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟು ನಾವು. ಹನ್ನೊಂದು ನಿಮಿಷ ಹಿಡ್ಕೊಂಡ್ರಪ್ಪ ಅಂದ್ರೆ ತಲ್ಲನ ಬರ್ತಿದ್ಲಕಿ, ಎಲ್ಲ ಹೀಲಿಂಗ್ ಹಾಕೊಂತ ಬರ್ತದೆ ಅದೆಲ್ಲ. ನಿನ್ನ ತಲೆನೋವಿತ್ತೆ ಈಗ ಹೋಗ್ತದೆ, ಒಂದು ಒತ್ತಡಿದ್ರೆ ಈಗ ಹೋಗ್ತದೆ, ಐದು ನಿಮಿಷ ಹೋಗ್ತದೆ, ಕೇವಲ ಹನ್ನೊಂದು ನಿಮಿಷ. ಬಟ್ ಹನ್ನೊಂದು ನಿಮಿಷ ಹಿಡ್ಕೊಂಡು ಕೂತ್ರೆ ಹಿಂಗೆ ಕೂತು ಏನು ಮಾಡಕತ್ತೀನಪ್ಪ ಅಂತೀನಿ, ನೀವು ಬ್ಯಾಸರ ಅನ್ಸುತ್ತೆ, ನಿಮ್ಗೆ ಬ್ಯಾಸರ ಅನ್ಸುತ್ತೆ. ಅದಕ್ಕೆ ಒಂದೇ ನಿಮಿಷ ಹಿಡ್ಕೊಂಡು ನಾವು ಒಂದು ನಿಮಿಷದೊಳಗೆ, ಬಟ್ ಒಂದೇ ನಿಮಿಷದಾಗ ಅದ್ರದ್ದು ಗೊತ್ತಾಗ್ತದೆ, ಖಂಡಿತವಾಗಿ ಗೊತ್ತಾಗ್ತದೆ. ಹ್ಞೂ ಓಕೆ, ಹೇಳೋದು ಭಾಳ ಅದ, ಕೇಳೋದು ಭಾಳ ಅದ.